ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. Arjuna ನ ನಾವು ಕಳೆದುಕೊಂಡು ಒಂದು ತಿಂಗಳಾಗೋಯ್ತು. ಎಷ್ಟು ಬೇಗ ದಿನಗಳು ಸಾಗಿತ್ತು ನೋಡಿ. ಇದೇ ಒಂದು ಜಾಗದಲ್ಲಿ ಆ ಒಂದು ದಿವಸ ಅಂದ್ರೆ ಒಂದು ತಿಂಗಳ ಹಿಂದೆ ಓಡಾಡಿದಂಥ ಟೈಮ್ ಇದೇ ಜಾಗದಲ್ಲಿ Arjuna ಓಡಾಡಿದ್ದು. ಸೊ ಏನಕ್ಕೆ ಅಂದ್ರೆ ಒಂದು ಜಾ ಕಾಡಾನೆ ಹಿಡಿಯೋಕೆ ಓಡಾಡಿದಂಥ ಜಾಗ ಇದೆ. ಇದೇ ಒಂದು ರಸ್ತೆಯ ಮಾರ್ಗದ ಮಾರ್ಗದಲ್ಲಿ ಲಾರಿಯಲ್ಲಿ Arjuna ಕೂಡ ಒಂದು ಟ್ರಾವೆಲ್ ಅನ್ನ ಮಾಡಿದ್ದು. ಸೊ ನೋಡಿ, ಇದೇ ಟೈಮ್ನಲ್ಲಿ ಇದೇ ಒಂದು ಜಾಗದಲ್ಲಿ ಇನ್ನೊಬ್ರು ಕೂಡ ನಮ್ಮನ್ನ ಬಿಟ್ಟೋಗಿದ್ದಾರೆ. ಸೊ ಒಂದು ಕಾಡಾನೆ ದಾಳಿಗೆ ಬಲಿಯಾದಂಥ ಜಾಗ. ಮೊನ್ನೆ ಒಬ್ರು ವಸಂತ ಅಂತ ನಲವತ್ಮೂರು ವಯಸ್ಸಿನವರು ಹೋಗ್ತಾರಲ್ಲ, ಸೊ ಹೋಗ್ಬಿಟ್ರಲ್ಲ ಕಾಡಾನೆ ದಾಳಿಗೆ, ಅವರೇ ಒಂದು ಜಾಗ ಇದೇ ಜಾಗದಲ್ಲಿ ಒಂದು ಬಲಿ ಕೂಡ ಆಗಿದ್ದು ಬೇಸರದ ಸಂಗತಿ. ಒಂದು ಜಾಗದಲ್ಲಿ ಸ್ಟ್ರೈಕ್ ಆಗಿರಬಹುದು, ಪ್ರತಿಭಟನೆ ಎಲ್ಲವೂ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ಕಾಡಾನೆನ ಹಿಡೀರಿ ಮತ್ತು ಸ್ಥಳಾಂತರ ಮಾಡಿ ಕಂಪ್ಲೀಟ್ ಆಗಿ ಶಾಶ್ವತವಾಗಿ ಒಂದು ಕಾಡಾನೆ ಒಂದು ಬರದೇ ಇರುವ ರೀತಿ ನೋಡ್ಕೊಳ್ಳಿ, ಆನೆ ದಮ ಮಾಡಿ ಹಾಗೆ ಹೀಗೆ ಅಂತ ಎಲ್ಲರೂ ಕೂಡ ಒಂದು ಸ್ಟ್ರೈಕ್ ಅನ್ನು ಸಹ ಮಾಡಿದ್ದಾರೆ. ಜೊತೆಗೆ ಸಾಕಷ್ಟು ದೊಡ್ಡ ದೊಡ್ಡ ಅಧಿಕಾರಿಗಳು ಸಹ ಬಂದಿದ್ರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು, ರಾಜಕೀಯ ವ್ಯಕ್ತಿ, ಜೊತೆಗೆ ಡಿ ಸಿ, ಸೊ ಎಲ್ಲರೂ ಕೂಡ ಬಂದು ಅಲ್ಲಿ ಚರ್ಚೆ ಆಗಿರಬಹುದು, ಜನರಿಗೆ ಸಾಂತ್ವನ ಹೇಳುವುದು. ಸೊ Abhimanyu ಎಂಟ್ರಿ ಕೊಡಲೇಬೇಕು ಒಂದು ಕಾಡಾನೆಗಳನ್ನ ಹಿಡಿಯೋಕೆ, ಬೇರೆ ಅಥವಾ ಮೈಸೂರು ದಸರಾ ಆನೆಗಳು ಬರಲೇಬೇಕಾಗುತ್ತೆ. ಕಾಡಾನೆ ಹಿಡಿಬೇಕು ಅಂದ್ರೆ ರೀತಿಯ ಕುಮ್ಕಿ ಆನೆಗಳು ಬರಲೇಬೇಕು. ಅದರಲ್ಲಿ ಮುಖ್ಯವಾದಂಥ ಕ್ಯಾಪ್ಟನ್ ಇರುವುದು ನಮಗೆ ಕಿಂಗ್ Abhimanyu ಒಬ್ಬನೇ. ಸೊ ಅವನ ಒಂದು ನೇತೃತ್ವದಲ್ಲಿ ಇವೆಲ್ಲವೂ ಕೂಡ ನಡಿಬೇಕು. ಇವನ ಹೊರತು Abhimanyu ಹೊರತುಪಡಿಸಿ ಮಹೇಂದ್ರ ಆಗಿರ್ಬೋದು, ಧನಂಜಯ ಆಗಿರ್ಬೋದು, ಇನ್ನು ಬೇರೆ ಬೇರೆಯವರಿದ್ದಾರೆ. ಆದ್ರೆ ಅವರಿಗೆಲ್ಲ ಅಷ್ಟೊಂದು ರೀತಿಯಲ್ಲಿ ಧೈರ್ಯ ಇರೋದಿಲ್ಲ. ಸೊ ಹೀಗಾಗಿ Abhimanyu ಇದ್ದನಲ್ಲ, ಆತನಿಗೆ ತುಂಬಾನೇ ಬಲ ಇರೋದು, ಆತನೇ ಧೈರ್ಯಶಾಲಿ. ಸೊ ಹೀಗಾಗಿ Abhimanyu ನೇತೃತ್ವದಲ್ಲಿಯೇ ಮಾಡಬೇಕೆಂಬ ತೀರ್ಮಾನಕ್ಕೂ ಕೂಡ ಬಂದಿದ್ದಾರೆ.
ಅಲ್ಲ ಮೇಡಮ್, ಯಾವಾಗಲೂ ಮೇಡಮ್ ಇವತ್ತು ಹದಿನೈದು ದಿವಸ ಇನ್ನೊಂದು ಸಾವಾಗುತ್ತೆ.
ಸೊ ನೋಡೋಣ ಏನಾಗುತ್ತೆ. ಆನೆ ಕಾರ್ಯಾಚರಣೆ ಟ್ರ್ಯಾಕಿಂಗ್ ಆಗಿರ್ಬೋದು ಎಲ್ಲವೂ ಕೂಡ ಶುರುವಾಗಿದೆ. ಕಾಡಾನೆ ಎಲ್ಲಿದೆ ಎಲ್ಲವನ್ನೂ ಕೂಡ ಫಸ್ಟ್ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಸೊ ಎಲ್ಲವನ್ನೂ ಕೂಡ ನೋಟ್ ಡೌನ್ ಮಾಡ್ಕೋತಾರೆ, ಯಾವೆಲ್ಲ ಕಾಡಾನೆಗಳನ್ನ ಹಿಡಿಬೇಕು, ಯಾವ ರೀತಿ ಫೋಟೋಸ್ಗಳನ್ನು ಎಲ್ಲವೂ ಕೂಡ ತೆಕ್ಕೋತಾರೆ. ಸೊ ನಂತರದಲ್ಲಿ ಕಾಡಾನೆಗಳನ್ನ ಹಿಡಿಯೋಕೆ Abhimanyu ಕೂಡ ಎಂಟ್ರಿ ಕೊಡ್ತಾನೆ.
ಡಿಪಾರ್ಟ್ಮೆಂಟ್ ಈಗ ಅಲ್ಲ ಮೇಡಮ್, ನಾ ಹೇಳೋದು ರೈತರ ಮಕ್ಳಿಗೆ ಬರ್ತಾರೆ ಪಾಪ.
ಸೊ ಇನ್ನು ಸ್ವಲ್ಪ ದಿವಸಗಳ ಬಳಿಕ Abhimanyu ಎಂಟ್ರಿ ಕೊಡುವಂತ ಸಾಧ್ಯತೆಯು ಕೂಡ ಇದೆ.
ಈಗ ಅವ್ರು ಏನ್ ಮಾಡ್ಬೇಕು ಮೇಡಮ್? ಸ್ಕೂಲಿಗೆ ಹೋಗಕ್ಕಾಗಲ್ಲ, ಇಲ್ಲ ಆನೆ ಕಾಟ, ಅವ್ರಿಗೆ ಒಂದು ರೆಕಮೆಂಡ್ ಮಾಡ್ತಾರೆ, ಕಂಪಲ್ಸರಿ ಅವ್ರಿಗೆ ಕೆಲಸ ಕೊಡಬೇಕು ಮೇಡಮ್.
ನೋಡೋಣ ಮುಂದೆ ಏನಾಗ್ಬೋದು ಅಂತ.
ನಾವು ಗೌರ್ಮೆಂಟ್ನ ಯಾವ್ದಾದ್ರು ಒಂದು ಇದ್ರಲ್ಲಿ ಇದು ಮಾಡದೇ ಇದ್ರೆ ಈಸಿಯಾಗಿ ಹೋಗ್ತಾರೆ. ಇಲ್ಲ ಅವರಿಗೆ ಒಂದು ಐವತ್ತು ಲಕ್ಷ ಕೋಟಿಗಟ್ಟಲೆ ಪರಿಹಾರ ಕೊಡಬೇಕು, ಇಲ್ಲ ಅವ್ರಿಗೆ ಒಂದು ಕೆಲಸ ಕೊಡಬೇಕು. ಇಲ್ಲ ನಮಗೆ ಯಾವುದು ಬೇಡ ಮೇಡಮ್, ಇಲ್ಲಿಂದ ಆನೆನ ಶಾಶ್ವತವಾಗಿ ಸ್ಥಳಾಂತರ ಮಾಡಿ ಆನೆ ಧಾಮ ಮಾಡಿ ಮೇಡಮ್. ಅದು ನಿಮಗೂ ಒಳ್ಳೇದು ನಮ್ಗೆ. ಈಗ ಯಾಕೆಂದ್ರೆ ಈಗ ವರ್ಷಕ್ಕೆ ಮುನ್ನೂರು ಕೋಟಿ ಖರ್ಚು ಬರ್ತಿರುತ್ತೆ, ಇನ್ನು ಮುಂದೆ ಮುಂದೆ ಹೋದ್ರೆ ಸಾವಿರಾರು ಕೋಟಿ ಬರುತ್ತೆ. ನೀವು ಒಂದೇ ಸಾರಿ ಸಾವಿರಾರು ಕೋಟಿ ಖರ್ಚು ಮಾಡಿದ್ರೆ ಯಾವ ಇದಿಲ್ಲ, ಶಾಶ್ವತ ಪರಿಹಾರ ಆಗುತ್ತೆ, ಯಾವ ಇದು ಇಲ್ಲ.
ಎಲ್ಲ ಸರಿ.
ಆನೆಗಳನ್ನು ನೀವು ಸೇಫ್ ಮಾಡ್ದಂಗೂ ಆಗುತ್ತೆ.
ಮಿನಿಸ್ಟರ್ ಬರ್ಲೇಬೇಕು ಮೇಡಮ್. ಯಾಕಂತ ಹೋದ್ ಸಲ
ಅಣ್ಣ
ಸುಮ್ಮನಿರಪ್ಪ, ಒಂದು ನಿಮಿಷ ಸುಮ್ಮನಿರಪ್ಪ.
ಅಲ್ಲ, ಹೋದ್ ಸಲ ಮೇಡಮ್
ನಿನ್ನೆ ಬಂದವರು ಒಂದು ನಿಮಿಷ ಪ್ಲೀಸ್, ಒಂದೇ
ಮೇಡಮ್ ಹೋದ್ ಸಲ
ಏ ನೆನ್ನೆ
ನಿಮಿಷ.
ಮೇಡಮ್
ಮೇಡಮ್ ಅವ್ರು ಹೇಳ್ತಾರೆ ಲೆಕ್ಕಾಚಾರಕ್ಕೆ
ರಾತ್ರಿ ಬಂದು ಇದ್ದಾರೆ ಸಾವಿಗೆ.
ಮೇಡಮ್ ಒಂದೇ ನಿಮಿಷ ಮೇಡಮ್, ಹೋದ್ ಸಲ ಬಂದಿತ್ತು ಅಂತ ವಾಪಸ್ ಕಳಿಸಿ ಹೇಳಿ ಮತ್ತೆ ವಾಪಸ್
ಮಿನಿಸ್ಟರ್ ಬರಲ್ಲ, ಮಿನಿಸ್ಟರ್ ಬಂದ್ರೆ ಅವ್ರ ಜೊತೆಲೇ ಬರೋರು, ಆ ಲೆಕ್ಕಾಚಾರ ಮೇಡಮ್ ಅವ್ರದ್ದು ಅಷ್ಟೇ, ಇನ್ನೇನಿಲ್ಲ.
ಏ ಎಲ್ಲಿ
ಏನಪ್ಪ,
ಮೇಡಮ್
ಹಾ
ಗೊತ್ತಿಲ್ಲ ಇವ್ರು ಹೇಳೋದು.
ಏನು ಏನ್ ಹೇಳಿದ್ರೆ ಒಂದ್ಸತಿ ಹೇಳಿ ಪ್ಲೀಸ್, ಇನ್ನೊಮ್ಮೆ ಹೇಳಿ.
ಅವ್ರಿಗೆ ಗೊತ್ತಿಲ್ಲ ಮೇಡಮ್. ಮೇಡಮ್ ಇಲ್ಲಿ
ಸರ್, ಮಿನಿಸ್ಟರ್ ಬರೋದಾದ್ರೆ ಜೊತೆಲೇ ಬರೋರು ಎಲ್ಲರೂ, ಎಲ್ಲಾರು ಬರ್ತಾ ಇರ್ಲಿಲ್ಲ ಸರ್. ಹಂಗಾಗಿ ಅಷ್ಟೇ ಮೇಡಮ್ ಅವರೇ. ಈಗ ಸಾವಿನ ಮರ ಸಾವಾಗಿದೆ ಅಲ್ವಾ, ಅವ್ರು ನೋವಲ್ಲಿದ್ದಾರೆ. ಬೇರೆ ಬರೀ ನಮಗೆ ಜವಾಬ್ದಾರಿಯಿಂದ ಕಂಪ್ಲೇಂಟ್ ಹಾಕಿ ಸಾವಿರ ರೂಪಾಯಿ ನಮಗೆ ಸಮಾಧಾನ ಮಾಡಿ ಕಳಿಸ್ತೀರಿ ನಮಗೆ.
ಏ ಪ್ರತಿ ಸಲ ಅದೇ ಆಗ್ತಿರೋದಲ್ವಾ?
ಏನ್ ಮೇಡಮ್ ನೀವು ಮಾಡೋದು ಇಷ್ಟೇ ಮೇಡಮ್, ನಮಗೆ ನಮಗೆ ಮಾಡೋದು ಈಗ ಅಷ್ಟೇ.
ಏನ್ ಮಾಡ್ಬೋದು ಅಂತ ನಾನು ನಾನೇನ್ ಮಾಡ್ಬೋದು ಆಸ್ ಎ ಡಿ ಸಿ ಆಗಿ ಏನ್ ಮಾಡ್ಬೋದು ಹೇಳು?
ನೀವು ಆದಷ್ಟು ಇದು ಮಾಡ್ಬೇಕು ಮೇಡಮ್. ಮಿನಿಸ್ಟರ್ ಬರ್ಬೇಕಂತ ನಾವು ಕೇಳ್ತಿದೀವಿ ಅಷ್ಟೇ.
ಮಿನಿಸ್ಟರ್ ಮಾತಾಡ್ತಾ ಇದ್ದೀನಿ.
ಈಗಲೇ ಮೇಡಮ್, ಇಲ್ಲ ಅಂದ್ರೆ ನೀವು ಒಂದು ಡೆಲಿಗೇಷನ್ ಕರ್ಬೇಕು. ರೈತರು ಸಂಘ, ಬೆಳೆಗಾರರ ಸಂಘಗಳು, ಇವರು ಮತ್ತೆ ಕಾರ್ಮಿಕರು ಎಲ್ಲರನ್ನು
ಬರೀ ಫಾರೆಸ್ಟ್ನವ್ರನ್ನ ಇಟ್ಕೊಬೇಡಿ ಮೇಡಮ್, ದಯಮಾಡಿ ಅಸೋಸಿಯೇಷನ್ ಜೊತೆಗೆ ಶಾಸಕರು
ಇನ್ವಾಲ್ವ್ ಮಾಡಿ ಮೇಡಮ್. ಯಾಕಂದ್ರೆ ನಮಗೆ ಕಷ್ಟ ಏನ್ ಹ್ಮ್ ಅಲ್ಲ, ನೀವು ಅದು ಮಾತಾಡಿ ಸರ್.
ಶಾಸಕರು ನೋಡಿ, ಒಂದು ಒಂದು ನಿಮಿಷ ಇವರೇ ಯಜಮಾನ್ರೆ, ಇವರು ಈ ವಿಧಾನಮಂಡಲದ ಅಧಿವೇಶನದಲ್ಲಿ ಬೇಲೂರು ಶಾಸಕರು ಆಮೇಲೆ ನಮ್ಮ ಸಕಲೇಶ್ಪುರ ಶಾಸಕರು ಮಾತಾಡೇ ಆಡ.
ಸರ್ ನಾನು ಇಪ್ಪತ್ತು ಸರಿ ಇಪ್ಪತ್ತೈದು ಸರಿ ಹೋಗಿ ಬಂದಿದ್ದೀವಿ ನಾವು.
ಮಾತಾಡಿದ್ದಾರೆ ಮೇಡಮ್. ನಾವೇ ಅವರಿಗೆ ವಿಡಿಯೋ ಕ್ಲಿಪ್ ಎಲ್ಲ ಕಳಿಸಿದ್ವಿ, ಯಾರ್ಯಾರ ಬೋಟ್ ಎಲ್ಲ ಹಾಳಾಗಿದೆ ಅದನ್ನೇ ತೋರಿಸಿದ್ದಾರೆ ಸಚಿವರಿಗೆ.
ಹೋದ್ ಸತಿ ಮೇಡಮ್ ಮಾತಾಡ್ತಾರೆ, ಸರ್ಕಾರ ಇಲ್ಲಿ ಕೇಳ್ಕೊಳತ್ತೆ, ಈ ಕಡೆ ಬಿಡುತ್ತೆ. ಶಾಸಕರು ಮಾತಾಡಿದ್ದಾರೆ.
ಸಚಿವರಿಗೆ ತೋರಿಸಿ ಮಾತಾಡಿದ್ದಾರೆ ಅವರು, ಆದ್ರೂ ಗಮನ ಹರಿಸಿಲ್ಲ.
ಹೇಳ್ಕಳ ಒಂದ್ ನಿಮಿಷ ಒಂದ್ ನಿಮಿಷ. ಹೋದ್ ಸತಿ ಶಾಸಕರಿದ್ರು, ಅವರು ಮಾತಾಡಿದ್ರು.
ನಾವು ಏ ಸರ್ ಇಪ್ಪತ್ತೈದು ಮೂವತ್ತು ಸರಿ ನಾವು ಕೊಟ್ಟಿದ್ವಿ, ಮೆಮೊರಂಡಮ್ ಕೊಟ್ಟಿದ್ವಿ. ನಾವು ಬಂದ ತಕ್ಷಣ ಸೈಡ್ಗೆ ಹೋಗ್ತಾರೆ ಸರ್. ಇಲ್ಲಿವರೆಗೂ ಏನು ಆಗಿಲ್ಲ, ಒಂದು ಇದು ಆಗಿಲ್ಲ ಸರ್. ಆನೆನ ಶಾಶ್ವತವಾಗಿ ಇಲ್ಲಿಂದ ನಿಮ್ದು ಆನೆ ಧಾಮ ಮಾಡೋದೇನು ದೊಡ್ಡ ವಿಚಾರ ಅಲ್ಲ ಸರ್. ಜಾಗಗಳಿದಾವೆ, ಅವು ಬೇರೆ ಕಡೆ ಹಾಕಿ ಅವು ಕುಡಿಯಕ್ ನೀರ್ ಮಾಡಿ ಅವಕ್ಕೆಲ್ಲ ಇದು ಮಾಡಿ. ಈಗ ನಾಗರಹೊಳೆಯಲ್ಲಿ ಅಂತ ಮಾಡಿದಾರಲ್ಲ ಸರ್, ಅಲ್ಲಿ ಮಾಡಿ ಸರ್, ಜಾಗ ಇದು ಮಾಡಿದ್ದಾರೆ.
ಸಕಲೇಶ್ಪುರ ತಾಲೂಕು ಎರ್ಕೂರಲ್ಲೂ ಒಂದ್ ಜಾಗನೂ ಇದ್ ಮಾಡಿದ್ದಾರೆ ಮೇಡಮ್, ಎಷ್ಟೋ ಸಾವಿರ ಎಕರೆ, ಬಟ್ ಅದು ಆಗಿಲ್ಲ.
ಮೇಡಮ್ ಸರ್, ಇನ್ನೊಂದು ವಿಚಾರ ಸರ್.
ಸರ್. ಸರ್ ನೀವು ನಾನಾಡಿದವ್ರು ಸರ್, ನಾವು ಕೇಳಿ, ನೀವು ರಾಜಕೀಯದವರು ಅಫೀಷಿಯಲ್ ಸರ್.
ಮೊದ್ಲಿರಲ್ಲಿ ಸಂದೀಪಣ್ಣವ್ರ ಮನೆಯಿಂದ ಮುಂದೆ
ಇಲ್ಲಿ ಅಲ್ಲಿ ನೊಂದಂತ ರೈತ, ಅಲ್ಲಿ ನೋಡ್ತಾನಂತ ಸಂಘಗಳು, ಸಂಸ್ಥೆಗಳು ಮತ್ತೆ ಕಾರ್ಮಿಕರು ಎಲ್ಲರನ್ನು ಕರೀರಿ ಸರ್.
ಟಿ ಸಿ ಟಿ ಸಿ ಹತ್ರ ಬರೋದು ಮಾತಾಡ್ತಾ ಇದ್ದಾರೆ.
ಯಾಕಂದ್ರೆ ಕಷ್ಟ ಸುಖ ಅವ್ರಿಗೆ ಮಾತ್ರ ಗೊತ್ತಿರೋದು ಹ್ಮ್
ಸರ್ ಸರ್ ಲಾಸ್ಟ್ ಟೈಮ್ ಮಲ್ಲಿಕಣ್ಣ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಹೆಬ್ಬನಹಳ್ಳಿಲಿ ಒಂದು ಘಟನೆ ಆಯ್ತು ಮೇಡಮ್. ರಾತ್ರಿ ಹನ್ನೆರಡು ಗಂಟೆ ಹಿಂದಿನ ಸರ್ಕಾರದಲ್ಲಿ ಗೋಪಾಲಯ್ಯರು ಉಸ್ತುವಾರಿ ಸಚಿವರು, ಸಿ ಎಂ ಬೊಮ್ಮಾಯಿ ಸಾಹೇಬರು ರಾತ್ರಿ ಹನ್ನೆರಡು ಗಂಟೆಲಿ ಫೋನಲ್ಲಿ ಮಾತಾಡಿದ್ರು, ಪ್ರತಿಭಟನೆ ವಾಪಸ್ ತಗೊಳ್ಳಿ, ಅಂತ್ಯ ಸಂಸ್ಕಾರ ಮಾಡಕ್ಕೆ ಅವಕಾಶ ಕೊಡಿ, ಎರಡು ದಿವಸದಲ್ಲಿ ಮೀಟಿಂಗ್ ಮಾಡಿಸ್ತೀವಿ ಅಂತ ಹೇಳಿ. ಇವತ್ತು
ಒಂದು ನಿಮಿಷ, ಒಂದು ನಿಮಿಷ, ಒಂದು ಒಂದು ನಿಮಿಷ.
ಅಲ್ಲ ಸಿ ಎಂ ಮಾತಾಡಿದ್ರು.
ಎರಡು ಗಂಟೆನಲ್ಲಿ ಹನ್ನೆರಡು ಗಂಟೆಯಲ್ಲಿ ಮಾತಾಡಿದ್ರು, ಮೂರು ಗಂಟೆನಲ್ಲಿ ಸ್ಪಾಟಿಗೆ ಕರ್ಕೊಂಡ್ಬಂದ್ರು.
ಹೌದಲ್ಲ, ಬಂದ್ರು ಪಾಪ, ಅದನ್ನೇ ಹೇಳ್ತಿದ್ದು.
ಒಂದು ನಿಮಿಷ, ಮೀಟಿಂಗ್ ಮಾಡಿ ಎಲ್ಲೆಲ್ಲಿ ನ್ಯೂನ್ಯತೆಗಳಾಗಿದ್ದಾವೆ ಅಂತ ಗೊತ್ತಿರಲಿಲ್ಲ ನಿಮಗೆ. ಫಸ್ಟ್ ಎಷ್ಟು ಕೊಡ್ತಾ ಇದ್ರು?
ಅಲ್ಲ ಏಳುವರೆ ಆಯ್ತು, ಅದು ಡಬಲ್ ಆಯ್ತು
ಅದನ್ನು ಹದಿನೈದು ಲಕ್ಷ ಮಾಡಿದ್ರು.
ಸರ್. ಪರಿಹಾರ ಬೇಡ, ಕ್ವಶನ್ ಬೇಡ,
ಅಲ್ಲ ಅಲ್ಲ, ಒಂದು ನಿಮಿಷ. ಮೀಟಿಂಗ್ ಮಾಡಿ ಮತ್ತೆ ಉಸ್ತುವಾರಿ ಸಚಿವರನ್ನ ಕರ್ಕೊಬಂದು,
ಅಲ್ಲ. ಅದಕ್ಕೂ ನಮ್ಮ ಬೇಲೂರೇ ಶಾಸಕರು ಕಾರಣ ಆದ್ರು ಹಿಂದಿನವರು.
ಹಾ
ಈಗ ನಿಮ್ದ್ರಲ್ಲಿ ಇದು ಅಂತ್ಯ ಆಗ್ಬಿಡ್ಲಿ,
ಅದನ್ನ
ಮುಗಿಲಿ.
ಹಂಗಾಗಿ ತಾವು.
ಕರ್ಕೊಬಂದು ಮಾಡ್ಸಿದ್ ನಾವೇ.